ಡಾಕ್ಟ್ರೆ, ನನ್ನ ಮಗಳು ನೋಡ್ಬೋದಾ ಡಾಕ್ಟ್ರೆ? ಒಂದ್ಕಿತ ನೋಡ್ಕೊತೀನಿ ಅಷ್ಟೇ, ನೋಡ್ಕೊ ಹೊಂಟೋಯ್ತೀನಿ ಕಣ್ ಡಾಕ್ಟ್ರೆ. ಏನಮ್ಮ, ಹೋಗಿ ದೂರ. ನಾವು ಹೇಳ್ತಾ ಇಲ್ವಾ ಆಗ್ಲಿಂದ ಯಾರು ಬರಬಾರ್ದು ಇಲ್ಲಿ, ಎಮರ್ಜೆನ್ಸಿ ವಾರ್ಡ್ಗೆ ಹಾಕಿದೀವಿ ಅಂದ್ರೆ ನೀವು ಮಗಳು ನೋಡ್ಬೇಕು ಮಾಡಿ ನೋಡ್ಬೇಕು ಅಂತೀರಲ್ಲ, ಹೋಗ್ರಿ ಆಮೇಲೆ ಬರಾರಿ. ಡಾಕ್ಟ್ರೆ, ನಿಮ್ದು ಅಮ್ಮಯ್ಯ ಅಂತೀನಿ ಡಾಕ್ಟ್ರೆ, ನನ್ಗೆ ಇಲ್ಲಿ ಜೀವನೇ ನಿಲ್ತಾ ಇಲ್ಲ. ಒಂದ್ಸತಿ ನೋಡ್ಕೊತೀನಿ ಡಾಕ್ಟ್ರೆ, ಇಲ್ಲ ನಾನು ಇಲ್ಲೇ ನಾನೇ ಸತ್ತೈತೀನಿ ಡಾಕ್ಟ್ರೇ. ದಯಮಾಡಿ ಒಂದು ದುಡ್ಡು ಕೊಟ್ಬಿಡಿ. ಆಯಿತು, ಒಂದು 5 ನಿಮಿಷ ಅಷ್ಟೇ ಅವಕಾಶ. ನಮಗೆ ದೊಡ್ಡ ಡಾಕ್ಟ್ರು ಬಂದರೆ ನಮಗೆ ಬೈತಾರೆ. ಒಂದು 5 ನಿಮಿಷ ನೋಡ್ಕೊ ಬಂದ್ಬಿಡಿ. ಹ್ಞೂ ಸರಿ ಸರಿ ಡಾಕ್ಟ್ರೆ, ನಾವು ಹೇಳ್ತೀವಿ. ಬೇಕಾದರೆ ಜ್ಞಾನ ಬಂದಮೇಲೆ ನೀವು ಏನು ಹೋಗಿ ನೋಡ್ಬೋದು, ನೀವು ವಿಸಿಟಿಂಗ್ ಅವರ್ ಕೊಡ್ತೀವಿ. ನೀವು ಜ್ಞಾನ ಬಂದೇ ಇಲ್ಲ, ಪೇಷಂಟ್ ಮಲಗಿದ್ದಾರೆ, ಹೋಗಿ ಡಿಸ್ಟರ್ಬ್ ಮಾಡೋಕ್ಕಾಗುತ್ತಾ ಅವ್ರಿಗೆ? ಇಲ್ಲ ಇಲ್ಲ ಡಾಕ್ಟ್ರೆ, ಒಂದು 5 ನಿಮಿಷ ಅಷ್ಟೇ ನೋಡ್ಕೊ ಬಂದ್ಬಿಡ್ತೀನಿ. ಹ್ಞೂ ಸರಿ, ಹೋಗಿ. ಮಗ ಮಗ, ಅಯ್ಯೋ ಕಣ್ಣು ಬಿಟ್ಟಿಲ್ಲ ನನ್ನ ಮಗಳು. ಸರೋಜಿ ಸರೋಜಿ ಸರೋಜಿ, ಮಾತಾಡುವ. ಅಯ್ಯೋ ಅಯ್ಯೋ, ನನ್ನ ಮಗಳು ಏನಪ್ಪ ಮಾಡೋದು? ವಾ ವಾ, ಇಲ್ಲಿ ನೋಡಿಲಿ. ಮಗ ಕಣ್ಬಿಟ್ಟಿದೆಯಾ ನೀನು? ನಿಜವಾಗ್ಲೂ ಇದು ಕನ್ಸ? ಅಯ್ಯೋ, ಯಾವ ಕನ್ಸು ಅಲ್ಲ ಏನೂ ಅಲ್ಲ, ನಿಜಾನೇ. ಕಣ್ಬಿಟ್ಟಿಲ್ ಮಾತಾಡ್ತಾ ಇಲ್ವಾ? ಅಯ್ಯಪ್ಪ, ಸದ್ಯ ದೇವ್ರೇ, ನನ್ನ ಮಗಳಿಗೆ ಸರಿ ಹೋಯ್ತಲ್ಲಪ್ಪ. ಎಲ್ಲ ದೇವ್ರನ್ನ ಬೇಡ್ಕತಿದ್ದಿ. ಸೊ ಜೀವನ ನಿಂತೋದಂಗೆ ಆಗಿತ್ತು ಕಣಮ್ಮಿ ಸರೋಜಿ. ಸರಿ ಐತಲ್ಲ ಮಗ, ಹಂಗೆ ಎದೆ ಮೇಲೆ ಹೊಡ್ಕೊಬಿಡಕನವ. ಓ, ಅಲ್ಲಿ ಬಾಕ್ಲೊಚ್ಚಿದ್ದ ನೋಡು, ಬಾಕ್ಲೊಚ್ಕಬ ಫಸ್ಟು. ಯಾಕ ಮಗ, ಏನಾಯ್ತು? ಹೋಗವನ ಹೇಳ್ತೀನಿ, ಫಸ್ಟ್ ಬಾಕ್ಲೊಚ್ಕಬವ್ವ. ಹ್ಞೂ ಇರು ಇರು. ಹ್ಞೂ ಒಚ್ಕ ಬಂದು ಹೇಳವ, ಏನವ? ಇದಕ್ಕೆ ತಾಯಿ, ಇದಕ್ಕೆ ಹಿಂಗೆ ನಗ್ತದೆ, ಏನಾಯ್ತು? ಇದಕ್ಕಮ್ಮಿ, ಅದೇನು ಸರಿಯಾಗಿ ಹೇಳು ಸರೋಜಿ. ಇದಕ್ಕೆ ಸರೋಜಿ ಹಿಂಗೆ ಒಟ್ಟೊಟ್ಟಾಗಿ ನಗ್ತಾ ಇದೆ ನೀನು? ಅವ ಹೆಂಗೆ ನನ್ನ ಮಗನ ಸೊಸೆನೂ ಒಂದು ಮಾಡ್ಬಿಟ್ಟು. ಹ್ಞೂ ಒಳ್ಳೇದೇ ಒಂದು ಮಾಡಿದ್ದು. ನಿನ್ಗೆ ಅದೇನೋ ಬಂದಿತ್ತಲ್ಲ, ಹೆಂಗೋ ನಿನ್ಗೆ ಯಾವ ನೆಪ್ತಲಾರು ಒಂದಾದ್ನ. ಆದರೂ ನಾನು ಫುಲ್ ಭಯ ಆಗೋಗಿತ್ತು ಕಣ್ ಸರೋಜಿ. ಏನಾದ್ದು ಏನೋ ಅಂತ ಹಾಸ್ಪಿಟ್ಲ್ ಕರ್ಕೊಬಂದು ಸದ್ಯ ಅಡ್ಮಿಟ್ ಮಾಡಿದ್ಮೇಲೆ ಸರಿ ಹೋದೆ. ಅಯ್ಯೋ ಅಬ್ಬ, ಅದೆಲ್ಲ ನಿಜ ಅನ್ಕಂದ್ಯಾ? ಏ, ನಾನು ಆಡಿದ್ದು ನಾಟಕ. ಹಾಂ, ಏನು ನಾಟಕ ಮಮ್ಮಿ? ಏನು ಹೇಳ್ತಾ ಇದ್ದೆ ನೀನು ಸರೋಜಿ? ಅವೋ ಏ, ನನಗೆ ಯಾವ ಎದೆ ನೋವು ಬಂದಿರಲಿಲ್ಲ, ಏನೂ ಇಲ್ಲ. ನನಗೆ ಭಯ ಆಗೋಯ್ತು, ಇವನು ಹೊಂಟೋಯ್ತಾನೆ, ಇವ್ನು ಕೈ ತಪ್ಪೋಯ್ತಾನೆ, ಯಾರ ಮಾತು ಕೇಳ್ತಿರ್ನಿಲ್ವಲ್ಲ. ದೇವು ಇವನ ಜೊತೆಲೂ ದೇವ್ ಜೊತೆಲೂ ಏನು ಜಗಳಕ್ಕೆ ಬಿದ್ಬಿಟ್ಟ, ನನ್ನ ಲೈಫು ನನ್ನ ಇಷ್ಟ ಅನ್ಕೊಂಡು ಅದಕ್ಕೆ ನನಗೆ ಒಂದು ಉಪಾಯ ಉಳಿತು. ತಡಿ ಮಾಡದ ಹಿಂಗೆ ಅಂದ್ಬಿಟ್ಟು ಅವ್ನು ಹೊಂಟೋಯ್ತಿದ್ನಲ್ಲ, ಹೋದ್ಮೇಲೆ ತೆಗ್ದು ಈ ನಾಟಕ ತೆಗೆದ್ಮೇಲೆ ನೋಡು ಹೆಂಗೆ ಒಪ್ಕಂದ. ಇನ್ನೇನವ ಮಾಡೋದು, ನನ್ನ ಸಂಸಾರ ಉಳಿಸ್ಕೊಳಕ್ಕೆ ನಾಟಕ ನೋಡಬೇಕು, ಎಲ್ಲನೂ ಆಡಬೇಕು. ಅಲ್ಲ ಕಮ್ಮಿ ಸರೋಜಿ, ಹಿಂಗೆ ತಲೆ ಓಡಿಸಿದೆ ಇಲ್ಲ ಮೀ, ಸಾಬ್ಬಾಸ್ ಬಿಡುವ ತೆಗಿ. ನನ್ನ ಮಗಳು ಪೆದ್ ಮುಂಡೆ ಏನು ಗೊತ್ತಾಗಕ್ಕಿಲ್ಲ, ಸುಮ್ಮನೆ ಕರೆಯದೆ ಅಂತಿದ್ದಿ. ಸುಮಾರಾಗಿ ಎಲ್ಲನೂ ಓಡಿಸಿದೆ ತಲೆಯ. ಅಂತ ಕಷ್ಟದಲ್ಲಿ ಆಗ ಯಾರಿಗೂ ತಲೆನೇ ಓಡ್ತಿರ್ಲಿಲ್ಲ, ಏನು ಸುಮ್ಮನೆ ಅಳ್ತಾ ಕೂತಿದ್ರು. ಅಂತ ಟೈಮಲ್ಲೂ ತಲೆ ಓಡಿಸಿದೆ ಇಲ್ಲ. ಬುಡ ಮೀ, ಮೆಚ್ತೀನಿ ನೀನು.
ಏನಮ್ಮ ಮಾಡೈ, ಇನ್ನೇನು ಮಾಡೈ? ಆ ಸೊಸೆ ನೋಡಿದ್ರೆ ಹಂಗೆ ಓಡೋಗಳೆ, ಬೈಕ ಗೀಕಂದು ಒಸಿ ಬೋದ್ಲವ ನಮಗೆ. ಇವ್ನು ನೋಡಿದ್ರೆ ಇವನು ಆ ದಾರಿ ತಪ್ಪು ಇವನು ಒಯ್ತಾ ಕೂತವನೆ. ಫಸ್ಟ್ ನನ್ನ ಮಗನ ಸರಿ ಮಾಡ್ಕೊಂಡ್ರೆ ತಾನೇ ನನ್ನ ಸೊಸೆ ಬರೋದು. ನನ್ನ ಮನೆ ಹಾಳಾಯ್ತಿಲ್ಲ ಅಂದರೆ ಊರಲ್ಲೆಲ್ಲ ಒಸಿ ಮುಗಿತಿದ್ರೆ ನಮ್ಮ ಹಾಳಾಗ್ಲಿ ಅಂತಲೇ ಕಾಯ್ಕೊ ಕೂತವ್ರೆ ಮುಂಡೆರು. ಹಾಲು ಕುಡ್ಕೊತ ಕೂತವ್ರೆ. ಇವ್ರ ಸಂಸಾರ ಎಲ್ಲ ಇದಾಯ್ತಾದಲ್ಲ ಯಾಕುಟ್ಟೋಲಿ ಅಂತ ಅಣ್ಣ ತಮ್ಮದಿರ ಕಿತ್ತಾಡ್ತವ್ರೆ. ಇನ್ನೇನು ಮಾಡೋಕ್ಕಾದ್ದು ನಾನು ಆ ಪರಿಸ್ಥಿತಿಲಿ? ನನ್ನ ಮನೆ ಉಳಿಸ್ಕೋಬೇಕು ಅನ್ನೋ ಪರಿಸ್ಥಿತಿಲಿ ಒಂದೇನೋ ಒಂದು ಐಡಿಯಾ ಬಂದೇ ಬತ್ತೆ ಕಣವ. ಹಂಗೆ ಉಪಾಯ ಮಾಡ್ದು ಹೆಂಗೋ ಒಪ್ಕೊಂಡವನೇ, ಈಗ ಇರ್ತೀನಿ ಅವಳ ಜೊತೆಲಿ ಅಂತ. ಬುಡಮಿ ಮೆತ್ತಿ ಸರೋಜಿ ನಿನ್ನ. ಸಣ್ಣ ಸಂಸಾರ ಉಳಿಸ್ಕೊಳಕ್ಕೆ ಏನೋ ಒಂದು ಸುಳ್ಳು ಹೇಳಿದ್ರೆ ಏನೂ ಆಗ್ಬಿಡೋದಿಲ್ಲ. ಮಾಡು ಏನೋ. ಒಟ್ಟಿನಲ್ಲಿ ಇನ್ನು ಭಾಳ ಭಯ ಆಗೋಗಿತ್ತು ಕಣಮಿ, ಏನಾಯ್ತೋ ಏನೋ ನನ್ನ ಮಗಳಿಗೆ ಅಂತ. ನನಗೆ ಈಗಂತೂ ಹಸಿ ಸಮಾಧಾನ. ಅಯ್ಯೋ ದೇವ್ರೆ, ಒಂದು ಬೆಟ್ಟ ಭಾರ ತೆಗ್ದು ಮೇಲಿಟ್ಟಂಗಾಗಿತ್ತು ಒಂದು ಬೆಟ್ಟನ ತಲೆ ಮೇಲೆ. ಈಗ ಒಂಚೂರ ಕಿತ್ತಿ ಮದ್ ಪಕ್ಕಕ್ಕಿಟ್ಟಂಗೆ ಆಯ್ತು ಕಣವ. ಸೋ ದೇವ್ರೆ. ಹ್ಞೂ ಕಣವ, ಹೆಂಗೋ ಕಣವ, ಈ ಸತಿ ನನ್ನ ಮಗ ಸೊಸೆ ಒಂದಾಗ್ಬಿಟ್ರೆ ಅಷ್ಟೇ ಸಾಕು. ಅದು ಯಾವಳ ಮುಂಡೆನ ಮಡಿಕೊಂಡಿರೋಳನ್ನ ಬಿಟ್ಬಿಟ್ಟು ನನ್ನ ಮಗ ಬಂದ್ಬಿಟ್ರೆ ಸಾಕು. ಇನ್ನೇನವ ಅದಕ್ಕೆ ಆಣೆ ಇಕ್ಕಿಸ್ಕೊಂಡಿನಿ, ಇನ್ನೇನು ಅವನು ಎಲ್ಲಿಗೂ ಹೋಗೋಕ್ಕಾಗಲ್ಲ, ಇವಳ ಜೊತೆಲೆ ಬಾಳ್ತಾನೆ. ಹ್ಞೂ ಕಣ್ಬಿಡಮಿ. ಆದ್ರೂ ಸರೋಜಿ, ನಿನ್ನ ಸೊಸೆಗಿರಷ್ಟು ಕೊಬ್ಬಿನ ಯಾರಿಗೂ ಇಲ್ಲ. ಅದೇನೋ ಕಂಪ್ಲೇಂಟ್ ಕಿಸಿತೀನಿ ಅನ್ಕೋ ಹೋಗೋಳಲ್ಲ, ಟೇಷನ್ಗೆ ಹೋಯ್ತೀನಿ, ನಿಮ್ಮನ್ನೆಲ್ಲ ಎಳ್ಸ್ಕೊ ಹೋಯ್ತೀನಿ ಅಂತ. ನೀನು ನೋಡಿದ್ರೆ ಒಂದು ಮಾಡಕ್ಕೆ ನೋಡ್ತಾ ಇದೆ. ಅದೇನೋ ಹೋಗಪ್ಪ ತಾಗಿ, ಅವಳು ಬೊಗ್ಗಾಗಿರಾಕಿ ಅಲ್ಲ, ಅವಳು ನಿಮ್ಮ ಮಾತು ಕೇಳ್ಕೊಂಡಿದ್ದಾಳೆ. ಇನ್ನು ಹೆಂಗವ ತಿದ್ದದು ಅವಳನ್ನ ಅನಿಸ್ತದೆ. ಇಲ್ಲ ಕಣವ, ಇನ್ಮೇಲಿಂದ ತಿದ್ದಬೇಕು ಅವಳನ್ನ. ತಿದ್ದಿ ಗಂಡ ಹೆಂಡ್ತಿರು ಒಂದು ಮಾಡ್ಬಿಟ್ಟು ಆಮೇಲೆ ಸರಿ ಮಾಡ್ಕೊ ಹೋಗೋದು. ಸುಮ್ಮನಿರು. ಹಿಂಗಿನ್ನೇನು ಹಂಗೆ ಹಾಳಾಗ್ಲಿ ಅಂದ್ಬಿಟ್ಬಿಟ್ಟಾರವ. ಅದೇನು ತಿದ್ದೆಯೋ, ಇವನ್ ತಿದ್ದೆಯೋ, ಇಲ್ಲ ನಿನ್ನ ಸೊಸೆ ತಿದ್ದೆಯೋ, ಇಬ್ಬರಲ್ಲ ಒಬ್ರಾರು ನೆಟ್ಕಿದಾರಮಿ. ಆ ಕಡೆ ಒಂದು ತೀರ ಆದರೆ ಇವನೊಂದು ಕಡೆ ತೀರ. ಅವಳು ನೋಡಿದ್ರೆ ನಿನ್ನ ವಿರುದ್ಧನೇ ನಾನು ಕಂಪ್ಲೇಂಟ್ ಕಿಸಿತೀನಿ, ನಾನು ಕಂಪ್ಲೇಂಟ್ ಕೊಡ್ತೀನಿ, ನಿಮ್ಮೆಲ್ಲ ಎಳ್ಸಾಕ್ತೀನಿ, ಟೇಷನ್ಗೆ ಹಾಕ್ತೀನಿ ಅನ್ಕೊ ಹೋಗವಳೆ. ಅವಳು ನಿನ್ನ ಮಾತು ಕೇಳ್ಕೊಂಡು ನಿನಗೆ ಇದು ಮಾಡಾಳ. ನಿಂದೊಂಥರ ಭ್ರಾಂತು ಸರೋಜಿ. ಈಗ ನೋಡ್ಕೊ, ಅವಳು ಏನೇನು ಕತೆ ಮಾಡಾಳೋ, ಏನು ಕತೆಯೋ. ನಾನಂತೂ ನಿನ್ನ ಸೊಸೆ ಒಪ್ಪೋದಿಲ್ಲ ಕವ. ಅವಳಂತ ಬಜಾರಿ ಅವ್ರ ಅವ್ವ, ಅಯ್ಯೋ ರವ್ವನಂತ ಮಿಟುಕ್ಲಾಡಿ ಲೋಪರ್ ಮುಂಡೆಯ ನಾನು ಎಲ್ಲೂ ನೋಡಿಲ್ಲ. ಏನಮ್ಮಿ ಬೀಗ್ ತಿಕ್ಕೊಳೋ ಗೌರವ ಅದು? ಬೀಗ್ ತಿರ್ಗಿ ಹಂಗಮ್ಮಿ ನೋಡ್ಕೋಬೇಕು? ಎಂತ ಏನೋ ಒಂದು ತಪ್ಪಾಗ್ಬಿಟ್ಟದೆ, ಬಂದು ಹೆಂಗೆ ಹೇಳ್ಬೇಕಮ್ಮಿ ಅವಳು? ಲೋಪರ್ ಮುಂಡೆ ಅವಳು ಕಿತ್ತೋದ್ ಲೌಡಿ ಹೆಂಗಂತೇಳಿ ನೋಡು ನನ್ನ ಮಗಳು ನೀ. ನನಗೆ ಉರ್ದೋಯ್ತು ಕಣಮ್ಮಿ. ಆಗ ನನಗೆ ಈ ಅವತ್ತು ಹೊಡೆದ್ನಲ್ಲ, ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಬಾರಿಸ್ಬೇಕಾಗಿತ್ತು. ಎಲ್ಲ ತಪ್ಪಿಸ್ಕೊ ಹೋಗವ್ರೆ ಅವರು. ಬರಲಿ ನನ್ನ ಮುಂಡೆರು, ಮತ್ತೆ ಮಾಡ್ತೀನಿ. ಓ, ನನಗೇನು ಕ್ವಾಪ ರೋಸ ಇಲ್ಲ ಅನ್ಕೋಬೇಡ. ಆ ಬೀಗ್ತಿ ಮೇಲೂ ಅವಳ ಮೇಲೂ ಭಾಳ ಕೋಪ ಅದೇ. ಅದು ಇನ್ನೇನು ಮಾಡಿ, ನನ್ನ ಮನೆ ಮುರಿದೋಯ್ತಲ್ಲ, ನನ್ನ ಮನೆ ಚೆನ್ನಾಗಿರ್ಬಾರ್ದ, ನನ್ನ ಮಗ ನನ್ನ ಸಂಸಾರ ಚೆನ್ನಾಗಿರ್ಬೇಕು ಅಂತಂದ್ಬಿಟ್ಟು ಇನ್ನೇನು ಮಾಡೋಕ್ಕದ್ದು? ಇವ್ರಿಬ್ರನ್ನ ಒಂದು ಮಾಡಿದ್ರಿ. ನನಗೆ ಎಷ್ಟೇ ಕೋಪ ಇರಲಿ ಅವಳನ್ನ, ಅವಳಿಗೆ ಗೊತ್ತು ಇನ್ನು ಮುಂದೆ ನಾನು ಹೆಂಗೆ ನೋಡ್ಕೋಬೇಕು ಅವಳನ್ನ. ಸರಿಯಾಗಿ ಅದುಮಿಸ್ತೀನಿ, ಹೆಂಗಿರ್ಬೇಕು ಹಂಗೆ ತಿಕ್ಕ ಬಾಯ ಮುಚ್ಕೊಂಡು ತಿಕ್ಕ ಅಮಿಕ ನಾನು ಹೇಳೋದು ಕೆಲಸ ಮಾಡ್ಕೊಂಡು ಮನೆ ಸಂಸಾರ ಮಕ್ಕಳು ನೋಡ್ಕೊ ಇರಬೇಕು. ಇನ್ಮೇಲಿಂದ ಇನ್ನೊಂದು ಲಾಸ್ಟ್ ಚಾನ್ಸ್ ಒಂದು ಕೊಡ್ತಾವನಿ ಅವಳಿಗೆ. ಅವಳಿಗೆ ಹೆಂಗೆ ಹೆಂಗೆ ಕಾಣಿಸ್ಬೇಕು, ಇನ್ನು ಅತ್ತೆ ಬುದ್ಧಿ ಹೆಂಗೆ, ಅತ್ತೆ ಹೆಂಗೆ ನಡ್ಕತಾಳೆ ಅನ್ನೋದ ತೋರಿಸ್ತೀನಿ. ನಾನು ಮಗಳಂಗೆ ನೋಡ್ಕೊಳಕ್ ಹೋದಿ, ಅವಳು ಮಗಳಾಗಕ್ಕೆ ಇಷ್ಟಪಡ್ತಾ ಇಲ್ಲ. ಅವಳಿಗೆ ಸೊಸೆ ಟ್ರೀಟ್ಮೆಂಟೇ ಕೊಡಬೇಕು ಕನ್ಬಿಡವ. ಏನು ಮಾಡ್ಯೋ ನೋಡ್ತೀನಿ. ಸರಿ, ಇವಳು ಬೊಗ್ಗಿಸ್ತಿದೆ ಸರಿ, ನಿನ್ನ ಮಗನ ಬೊಗ್ಸಕ್ಕಾದ್ದವ? ಅದು ಯಾವಳನ್ನ ಮಡಿಕೊಂಡವನಲ್ಲ, ಬಿಟ್ಬಿಟ್ಟನ ಅಷ್ಟು ಈಜಿಯಾಗಿ. ಅಮ್ಯೋ, ಯಾರು ಬಿಡೋದಿಲ್ಲ ಕಣಮ್ಯೋ. ನಾನು ನೋಡಿನಿ, ನಮ್ಮ ಊರುಗಳಲ್ಲಿ ನೋಡಿಲ್ವಾ? ಒಂದ್ಸತಿ ಅವರು ಮಾಡ್ಕಂದ್ಮೇಲೆ ಅವ್ರು ಬಿಟ್ಟಾರಮ್ಮಿ ಈಜಿಯಾಗಿ. ಕಚ್ಕೊಂಡಂಗೆ ಇರ್ತಾರೆ. ಒಂದ್ಸತಿ ಅವ್ರು ಆದಿ ತುಳಿದ್ಮೇಲೆ ಅದಷ್ಟು ಈಜಿ ಅಲ್ಲ ಕಮ್ಮಿ ಬಿಡೋದು. ನನಗೆ ಯಾಕೋ ಅವನು ಇವತ್ತು ಮಾತಾಡೋದು ನೋಡಿದ್ರೆ ನನಗೆ ಮಾಡಿ ಅವಳ ಹೆಸ್ರೇನವ, ಮಾಡಿನೋ ಮ್ಯಾಡಿನೋ ಮ್ಯಾಣಿನೋ, ಅವಳೇ ನನ್ನ ಪ್ರಪಂಚ, ಅವಳು ತುಂಬ ನನ್ನ ಪ್ರೀತಿಸ್ತಾವಳೆ ಅನ್ಕೊಂಡು ಏನವ ಒಸಿ ಬಂಗಡಿ ಕೊಚ್ಚದ್ನ. ಆ ಬೊಂಬಡಿ ನೋಡ್ಬಿಟ್ಟು ನನಗಂತೂ ಅವನಂತೂ ಬರೋದಿಲ್ಲ ಅನ್ಸ್ಬಿಡ್ತು ಕಣಮಿ. ಅವನ್ನ ಬಿಡ್ಸೋದು ಅದೇನು ಕತೆಯೋ, ಇನ್ನೇನೇನು ಕತೆ ಅದು ಹೋಗವ ನಿಮ್ಮ ಮಟ್ಟಿಲಿ. ನನಗಂತೂ ನಿಜವಾಗ್ಲೂ ಅಮ್ಮಿಯೋ ತಲೆ ಎಲ್ಲ ಕೆಟ್ಟೋಯ್ತದೆ ಕಣಮಿ. ಈಗ ಒಪ್ಕೊಂಡಿಲ್ವವ ನನ್ನ ಮಗ? ಆಣೆ ಪ್ರಮಾಣ ಇಕ್ಕಿಸ್ಕೊಂಡಿಲ್ವ ಅಕ್ಕಿಯೇ? ನೀನು ಅವಳ ಜೊತೆಲೆ ಇರ್ತೀನಿ ಮಾಡ್ತೀನಿ ಅಂತ ಹೇಳಿಲ್ವ ಅವನು? ಇನ್ನು ನಮ್ಮ ದಾರಿಗೆ ತಗೊಬರ್ಬೇಕು ಅವ. ನನ್ನ ಮಗ ಸರಿಯಾಗಿ ಹೋಯ್ತಿದ್ನ ಅವ 4 ವರ್ಷದಿಂದ 3 ವರ್ಷದಿಂದ ನೆಟ್ಗಿದ್ನ. ಈ ಮುಂಡೆ ಈ ಬಿತ್ರಿ ಅವಳೆಲ್ಲ ನಮ್ಮಟ್ಟಿ ಬಿತ್ರಿ ಚೆನ್ನಾಗಿ ಗಂಡನ್ನ ನೋಡ್ಕೊಂಡಿದ್ರೆ ಹಿಂಗೆ ಈ ಮಟ್ಟಕ್ಕೆ ಯಾಕೆ ಬರ್ತಿದ್ದ ಅವನು? ಯಾವುದೇ ಗಂಡ ಆಗಿರ್ಬೋದು, ಎಡ್ತಿ ಆದವಳು ನೆಟ್ಟಿಗೆ ನೋಡ್ಕೋಬೇಕು ಕಣವ. ನೀನು ಅಚ್ಚುಕಟ್ಟಾಗಿದ್ರೆ ತಾನೆ ಅವನು ಅಚ್ಚುಕಟ್ಟಾಗಿ ನಿನ್ನ ಜೊತೆಲಿರೋದು. ನೀನೇ ಒಂದು ಕಡೆಗೆ ಹೋಗಿ ನೀನು ನಾನೇ ನಮ್ಮವ್ವ ನಮ್ಮವ್ವನೇ ದೊಡ್ಡ ಲಾಡ್ ಲಾಭಕ್ಕೆ ದಾಸು, ಅವಳೇ ಮಡಗಿರೋಳು, ಅವಳೇ ಇದು ಮಾಡಿರೋಳು ಅಂದರೆ ಇವನಿಗೂ ಕ್ಯಾಣತ್ತಿರುತ್ತೆ, ಇವನಿಗೂ ಇದಾಗಿರುತ್ತೆ. ಆ ಸಮಯದಲ್ಲಿ ಯಾರೇ ಬಂದರೂ ಅವ್ರು ಇಷ್ಟ ಆಯ್ತಾರೆ. ಇವನಿಗೂ ಹಂಗೆ ಆಗಿರೋದು ನನ್ನ ಮಗನಿಗೆ. ಇವನೇನು ಒಳಕಾಕತ್ತ ಇಲ್ಲ, ಇವನೇನು ದೊಡ್ಡ ಇವನು ಸಾಚ ಅಂತ ನನ್ನ ಮಗನ ನಾನು ವಯಸ್ಕ ಬತ್ತಾ ಇಲ್ಲ. ಈ ಲೋಪರ್ ನನ್ನ ಮಗ ಮಾಡಿರೋದು ತಪ್ಪೇ, ಇವನು ಚಂಗುಲಿ ಕೆಲಸವೇ ಮಾಡಿರೋದು ಹಂಗನ್ಬಿಟ್ಟು ಏನು ಅವಳದು ಏನು ದೊಡ್ಡ ಸಾಚ ಪತಿವ್ರತೆ ಅಲ್ಲ, ಅವಳು ಮಾಡಿರೋದು ತಪ್ಪು ಕೆಲಸವೇ. ತನ್ನ ಗಂಡನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಅಚ್ಚುಕಟ್ಟಾಗಿ ಗಂಡನ ಜೊತೆಲಿ ಇರೋದು ಬಿಟ್ಬಿಟ್ಟು ಹೊಂದಾಣಿಕೆ ಮಾಡ್ಕೊಂಡು ಇವರು ಏನವ ಮಾಡೋರು ಇವರು? ಬತ್ತನಲ್ಲ ಅವನು ಬಂದಾಗ ಫ್ಯಾಕ್ಟ್ರಿಯಿಂದ ಹಿಂಗ್ರಿ ಅಂಗ್ರಿ ಅಂತ ಮಾತಾಡ್ಕೊಂಡು ಇವಳು ಅಚ್ಚುಕಟ್ಟಾಗಿ ಅನ್ಯೋನ್ಯವಾಗಿರ್ಬೇಕು ಕಣವ. ಅನ್ಯೋನ್ಯವಾಗಿಲ್ಲ ಅಂದರೆ ಏನವ ಅದು? ಅವನು ಯಾರನ್ನಾರು ನೋಡ್ಕೊತಾನೆ, ಹಂಗೆ ಆಗಿರೋದೀಗ. ಇವೆಲ್ಲ ಯೋಗ ಕೊಟ್ಟು ಅವಳಿಗೆ ಸರಿ ಮಾಡಬೇಕು. ಸುಮ್ಮನಿರು, ನಾ ಮಾಡ್ತೀನಿ. ಹೆಂಗೋ ಸರಿಯಾದ್ರೆ ಸಾಕು ಕಣವ ಇವ್ರ ಸಂಸಾರ. ನನ್ಗೆ ಇನ್ನೇನು ಇಲ್ಲ ತೈ. ಆ ದೇವ್ರು ರೋಹಿಣಿಯವ್ರನ್ನಾರು ನೋಡಿ ಕಲಿಬಾರ್ದೇವ್ರು ಗಂಡ ಹೇಳ್ತಿರು. ನಮ್ಗಿಂತ ಕಾಲು ಕಿರಿಯೋರು ಹೆಂಗೆ ನಡ್ಕೊ ಹೋಯ್ತಾ ಇದಾರು ತೈ, ಮುತ್ನಂಗೆ ಸಂಸಾರ ಮಾಡ್ಕೊ ಹೋಯ್ತವ್ರೆ. ದೇವು ಆ ರೋಹಿಣಿ ಆಗಿರ್ಬೋದು, ದೇವು ಆಗಿರ್ಬೋದು, ಹೆಂಗೆ ಅಚ್ಚುಕಟ್ಟಾಗಿ ಅವ್ರ ಮಾತು ಇವ್ರು ಕೇಳ್ಕೊ, ಇವ್ರ ಮಾತು ಅವ್ರು ಕೇಳ್ಕೊಂಡು, ಆ ಹೆಣ್ಣು ಆಗಿರ್ಬೋದು ಇವ್ನಿಗಿಂದಕ್ಕೆ ತಿರ್ಯಾಕ ಮಾತಾಡಲ್ಲ, ಇವನಾಗಿರ್ಬೋದು ಅವಳಿಗೆ ಎಷ್ಟು ಮರ್ವಾದೆ ಕೊಟ್ಟನು. ಹಿಂಗೆ ಮಾಡ್ಕೊ ಹೋದ್ರೆ ತಾನೇ ಜೀವನ ಸಂಸಾರ ನಡ್ಕೊ ಹೋಗೋದು. ಈಗಿನ ಕಾಲದಲ್ಲಿ ತೈ ನಾನು ಹೆಚ್ಚು ನೀನು ಹೆಚ್ಚು ಅನ್ಕೊಂಡು ನಿಂತ್ಕೊಂಡ್ರೆ ಡೈವರ್ಸ್ನು ಕೊಡ್ಬೇಕಾಯ್ತೆ, ಬಿಟ್ಬಿಟ್ಟು ಹೋಗ್ಬೇಕಾಯ್ತೆ. ಅವನಾರು ಅರ್ಥಕ ಮಾಡ್ಕೋಬೇಕು ಇವರು ಇನ್ಮೇಲಿಂದ ನಾರ. ಅದೇನೋ ನನಗಂತೂ ಎಲ್ಲ ನೆಮ್ಮದಿಯಾಗಿದ್ರೆ ಸಾಕು ಅನ್ಸ್ಬಿಟ್ಟದೆ ಕಣವ. ಇರಬೇಕು ಕಣವ, ಇರಂಗೆ ನಾ ಮಾಡ್ತೀನಿ. ನನ್ನ ಮನೆ ಮುರಿಯಕ್ಕೆ ನಾನು ಬಿಡಲ್ಲ, ನೀ ತಲೆ ಕೆಡಿಸ್ಕೋಬೇಡ. ಯಾವತ್ತೂ ಆಡದೇ ಇರೋಳು ಇಂಥ ನಾಟಕಗಳು ಆಡ್ಕ ಆಸ್ಪತ್ರೆಗೆ ಸೇರಿನಿ ಅಂದ್ರೆ ಅರ್ಥ ಮಾಡ್ಕೊ, ನಾನು ಸಂಸಾರ ಉಳಿಸ್ಕೊಳಕ್ಕೆ ನಾನು ಎಷ್ಟೆಷ್ಟು ಹೋರಾಟ ಮಾಡ್ತಾವ್ನಿ ಅಂತ. ಈಗ ಏನೋ ಒಂದು ಮಾಡೋದು, ಸುಮ್ಮನಿರುವ, ನೀನು ತಲೆ ಕೆಡಿಸ್ಕೋಬೇಡ ಅಷ್ಟೇ ಕಣವ. ಇದೇಕೆ ಡೋರ್ ಕ್ಲೋಸ್ ಮಾಡ್ಕೊಂಡಿದ್ದಾರೆ? ಅಜ್ಜಿ ಅಜ್ಜಿ, ಇದೇನು 5 ನಿಮಿಷ ನೋಡ್ಕೊಂಬರ್ತೀನಿ ಅನ್ಕೊಂಡು ಹೋದವರು ಇವರು ಡೋರ್ ಲೈನ್ ಕ್ಲೋಸ್ ಮಾಡ್ಕೊಬಿಟ್ಟವ್ರೆ. ಬಾಗಿಲು ತೆಗಿರಿ ಅಜ್ಜಿ, ಪೇಷಂಟು ಎಮರ್ಜೆನ್ಸಿ ವಾರ್ಡಲ್ಲಿ ಬಾಗ್ಲು ಹಾಕೊಂಡಿದ್ದಾರೆ ಇವರು, ತೆಗಿರಿ, ಓಪನ್ ಮಾಡಿ. ಅಯ್ಯೋ ತಾಯಿ, ಬಾಗಿಲು ಕುಡ್ತಾಳೆ ಕಮ್ಮಿ ನರ್ಸು. ಅಯ್ಯೋ ಬುಟ್ಟಳವ ನನ್ನ, 5 ನಿಮಿಷ ಅನ್ಕೋ ಹೋಗಿ ಕಮ್ಮ ಬಾಗ್ಲು ಹಾಕೊಂಡಿದೆ ಅಂತಾಳೆ. ತಾಯಿ ನಾನು ಹೋಯ್ತೀನಿ, ಕಣ್ಣು ಮುಚ್ಕೊ ಮನಿಕಬಿಡು, ಬಾಗಿಲು ತೆಗಿತೀನಿ. ಹ್ಞೂ ಸರಿ ಸರಿ ಕಣವ, ಬಾಗಿಲು ನಿಧಾನಕ್ಕೆ ತೆಗಿ, ನಾನು ಕಣ್ಣು ಮುಚ್ಕೋತೀನಿ. ಅವ್ರು ಕೇಳಿದ್ರೆ ಮಾಮೂಲಿ ಮನ್ಗಿದ್ಲು, ನನಗೂ ಒಳ ಬಂದ್ಬಿಡ್ತು, ಫುಲ್ಲು ಅಳ್ತಿದ್ದಿ, ಈಗ ಬಂದಿ ಕತ್ತಮ್ಮಯ್ಯ ಒಂದ್ಗಳಗ ಕೂತಿದ್ದು ಅನ್ಕಂತನ್ನು ಅವ್ರು ಕೇಳಿದ್ರೆ ಈಚೆ. ಹ್ಞೂ ಸರಿ ಸರಿ ಮನಿಕೋ. ಏನಮ್ಮ ಏನು ಮಾಡ್ತಿದ್ರಿ ಡೋರ್ ಕ್ಲೋಸ್ ಮಾಡ್ಕೊಂಡು ನೀವು? ಹಾಂ, ಆವಾಗಿಂದ ಬಾಗಿಲು ತೆಗೀರಿ ಬಾಗಿಲು ತೆಗೀರಿ ಅಂತ ಕರಿತಾನೆ ಇದ್ದೀನಿ. ಹಾಂ, 5 ನಿಮಿಷ ಹೋಯ್ತೀನಿ ಅಂದ್ಬಿಟ್ಟು ಬಾಗಿಲು ಹಚ್ಕೊಂಡು ಏನಮ್ಮ ಮಾಡ್ತೀರಿ ಪೇಷಂಟ್ ರೂಮಲ್ಲಿ ನೀವು? ಹಾಂ, ನಮ್ಮ ಕೆಲಸ ಹೋಗುತ್ತೆ ನಿಮ್ಗೇನಾದರೂ ಆದರೆ ಇಲ್ಲಿ ಪೇಷಂಟ್ಗೆ. ಅಯ್ಯೋ ನರ್ಸಮ್ಮ, ಬೈಬೇಡಿ ಸುಮ್ಮನಿರಿ, ನನಗೆ ಆಯ್ತಾನೆ ಇರಲಿಲ್ಲ. ನನ್ನ ಮಗಳು ನೋಡಿ ಭಾಳ ಅಳ ಬಂದ್ಬಿಡ್ತು, ಅದಕ್ಕೆ ಒಂದ್ಗಳಗ ಇಲ್ಲೇ ನನ್ನ ಮಗಳು ಮನೆ ಕಳದ ಅಂದ್ಬಿಟ್ಟು ಬಾಗಿಲು ಹಚ್ಕೊಬಿಟ್ಟು ಮಲ್ಕೊಂಡಿದ್ದಿ, ಅಲ್ಲಿ ಡಿಸ್ಟರ್ಬ್ ಆಯ್ತದೆ, ಎಲ್ಲ ಓಡಾಡ್ತಿರ್ತಾರೆ ಅಂದ್ಬಿಟ್ಟು ಅಷ್ಟೇ ಕಣ್ ಸುಮ್ಮನಿರಿ. ನೋಡ್ದಿ ನನ್ನ ಮಗಳು ಹೊಸಿ ಸಮಾಧಾನ ಆಯಿತು. ನಿಮಗೆ thanks.
ನಿಮ್ thanks ಬೇಡ, ಏನು ಬೇಡ, ನೀವೇ ಇಟ್ಕೊಳ್ಳಿ. ಎಮರ್ಜೆನ್ಸಿ ವಾರ್ಡ್ಗೆ ಬಂದ್ಬಿಟ್ಟು ನಾಟಕ ಮಾಡ್ತಾರೆ, ಬಾಗ್ಲು ಹಚ್ಕೊಂಡು ಮಲ್ಕೊಂಡಿದ್ರಂತೆ. ಏನು ಗೊತ್ತಾಗಲ್ವಾ ನಿಮಗೆ? ಹೋಗಿ ಆಯ್ತು ಈಗ. ಸರಿ. ಎಲ್ಲಿಂದ ಬರ್ತಾರಪ್ಪ ಇವರೆಲ್ಲ? ಸುಮ್ಮನೆ ನಮ್ಮ ಕೆಲಸ ಹೋಗ್ತವೆ ಇವ್ರ ಮಾತು ಕೇಳ್ತಾ ಕುತ್ಕೊಂಡೆ ನಾವು. ಮುಂದುವರೆಯುವುದು.